ಅಮಾವಾಸ್ಯೆಯಾದ ಕಾರಣ ದಟ್ಟವಾದ ಅಂಧಕಾರ ಇತ್ತು. ಏ ಒಬ್ಬಳೇ ಹೆಣ್ಣು ಮಗಳು ಬಹಳ ದುಃಖದಿಂದ ಅಲ್ಲಿರ್ತಾಳೆ. ಏನು ಕಾಣದೆ ಮೃತ್ಯುಂಜಯ ಸ್ವರೂಪನಾದಂತಹ ಶಿವನನ್ನು ಪ್ರಾರ್ಥನೆ ಮಾಡ್ತಾಳೆ. ಇವಳ ಪ್ರಾರ್ಥನೆಯನ್ನು ಕೇಳಿ ಶಿವಪಾರ್ವತಿಯರು ಪ್ರತ್ಯಕ್ಷರಾಗಿ ನಿನ್ನ ಅಪೇಕ್ಷೆ ಏನು ಅಂತ ಕೇಳಿದಾಗ, ನನ್ನ ಪರಿಸ್ಥಿತಿ ಹೀಗಾಗಿದೆ, ನನ್ನ ತಂದೆ ತಾಯಿಗಳು ಶವದೊಡನೆ ನನ್ನ ವಿವಾಹ ಸಂಸ್ಕಾರವನ್ನು ನೆರವೇರಿಸಿದ್ದಾರೆ, ಈಗ ನೀನು ನನಗೆ ಪತಿಭಿಕ್ಷೆಯನ್ನು ಕೊಟ್ಟು ನನಗೆ ಸೌಮಂಗಲ್ಯತ್ವವನ್ನು ಕರುಣಿಸಬೇಕು ಅಂತ ಕೇಳ್ಕೊತಾನೆ. ಆಗ ಪರಮೇಶ್ವರ ಅವಳಿಗೆ ಒಂದು ವ್ರತವನ್ನು ಉಪದೇಶ ಮಾಡ್ತಾನೆ. ಜ್ಯೋತಿರ್ಭೀಮೇಶ್ವರ ವ್ರತ ಅಂತಕ್ಕಂಥದ್ದಿದೆ, ಇದನ್ನು ನೀನು ಮಾಡಿದರೆ ನಿನ್ನ ಪತಿ ನಿನ್ನನ್ನು ಸೇರ್ತಾನೆ, ಜೀವಂತವಾಗ್ತಾನೆ ಅಂತ ಹೇಳಿದಾಗ ಆಕೆ ಆ ಅಂಧಕಾರದಲ್ಲಿ ಕಾಡಿನಲ್ಲಿ ಏನು ವಸ್ತುಗಳು ಸಿಗದೇ ಇದ್ದಾಗ ಆಲದ ಮರದ ಹಾಲನ್ನು ಎಣ್ಣೆಯಾಗಿ ಬಳಸಿ ಮಣ್ಣಿನಿಂದ ದೀಪಸ್ತಂಭವನ್ನು ಮಾಡಿ ಆಲದ ನಾರನ್ನೇ ಬತ್ತಿಯಾಗಿ ಬಳಸಿ ಭಕ್ತಿ ಎನ್ನತಕ್ಕಂತಹ ಜ್ಯೋತಿಯಿಂದ ಆ ದೀಪವನ್ನು ಹಚ್ಚಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡ್ತಾಳೆ. ಅದರಿಂದ ಸಂತುಷ್ಟನಾದಂತಹ ಭಗವಂತ ಪಾರ್ವತಿ ಸಹಿತನಾಗಿ ಅಲ್ಲಿಗೆ ಬಂದು ಅವಳಿಗೆ ತನ್ನ ಪತಿಯ ಜೀವ ಮರಳುವಂತೆ ಮಾಡಿ ಸೌಮಂಗಲ್ಯತ್ವವನ್ನು ಕರುಣಿಸ್ತಾನೆ. ಇದಕ್ಕೆ ಪತಿ ಸಂಜೀವಿನಿ ವ್ರತ ಅಂತಲೂ ಕರೀತಾರೆ. ಪ್ರತಿ ವರ್ಷವೂ ಹೆಣ್ಣು ಮಕ್ಕಳು ಈ ಮಾ ಅಮಾವಾಸ್ಯೆಯನ್ನು ಪತಿ ಸಂಜೀವಿನಿ ವ್ರತ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತ, ಇನ್ನೂ ಒಂದು ಹೆಸರಲ್ಲಿ ಉಮಾಮಹೇಶ್ವರ ವ್ರತ ಅಂತಕ್ಕಂಥದ್ದಾಗಿ ಆಚರಿಸಿ ತಮ್ಮ ಸೌಮಂಗಲ್ಯತ್ವವನ್ನು ಅನಾದಿ ಕಾಲದಿಂದಲೂ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಎಲ್ಲ ಜನರು ಈ ವ್ರತವನ್ನು ಆಚರಿಸಿ ಸಂತುಷ್ಟರಾಗಿದ್ದಾರೆ. ಭಗವಂತ ಅವರಿಗೆಲ್ಲ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಡಲಿ ಅಂತ ವೈದ್ಯನಾಥೇಶ್ವರನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡೋಣ.